ನಾನು ಕರಾವಳಿಯ ಐದು ಶಾಸಕರಿಗೆ ಹೇಳಲಿಕ್ಕೆ ಬಯಸೋದು, ನೀವು ಐದು ಶಾಸಕರಿದ್ದೀರಿ, ಉಭಯ ಜಿಲ್ಲೆಯ ಎರಡು ಸಂಸದರಿದ್ದೀರಿ. ನಿಮಗೆ ತಾಕತ್ತು ದಂಬು ಏನಾದರೂ ಇದ್ದರೆ ಅಥವಾ ಕಿಂಚಿತ್ತು ಮಾನ ಮರ್ಯಾದೆ ಏನಾದರೂ ಇದ್ದರೆ, ಜಿಲ್ಲೆಯಲ್ಲಿ ಭಾಳಷ್ಟು ಕೆಲಸ ಆಗಲಿಕ್ಕಿದೆ. ಉದಾಹರಣೆಗೆ ಒಂದನ್ನು ಹೇಳ್ತೇನೆ, ಮಲ್ಪೆಯಿಂದ ಆಗುಂಬೆಗೆ ಹೋಗುವಂಥ ರಸ್ತೆ, ಇಂದ್ರಾಳಿಯ ಬ್ರಿಡ್ಜ್ ಇರ್ಬೋದು, ಕಲ್ಯಂಪ್ರಿಯ ರಸ್ತೆ ಇರ್ಬೋದು, ಇದನ್ನು ಮಾಡಲಿಕ್ಕೆ ಆಗದ ನೀವು ಈ ಮುಖ್ಯಮಂತ್ರಿಯ ಮನೆಯಲ್ಲಿ ಧರಣಿ ಮಾಡ್ತೇವೆ, ಮನೆಗೆ ಹೋಗಿ ಮುತ್ತಿಗೆ ಹಾಕ್ತೇವೆ ಅಂತೇಳಿ, ಇದು ನಿಮ್ಮ ಬಾಯಲ್ಲಿ ಬರುವಂಥ ಈ ಶಬ್ದ ಇದಲ್ಲ. ನಿಮಗೆ ನೋಡಿ, ನಮ್ಮ ಜಿಲ್ಲೆಯಷ್ಟು ಜಿಲ್ಲೆಯಲ್ಲಿ ಅನೇಕ ಹೆದ್ದಾರಿಗಳಿವೆ. ಇದು ಭಾಳಷ್ಟು ಆ್ಯಕ್ಸಿಡೆಂಟ್ ಆಗಿದೆ, ಭಾಳಷ್ಟು ಜನ ಸತ್ತೋಗಿದ್ದಾರೆ, ಇನ್ನೂ ಭಾಳಷ್ಟು ಕೆಲಸ ಆಗಲಿಕ್ಕಿದೆ. ಸ್ಟ್ರೀಟ್ ಲೈಟ್ ಆಗಬೇಕಿದೆ, ಹೈಮಾಸ್ಟ್ ಲೈಟ್ ಆಗಬೇಕಾಗಿದೆ, ರಸ್ತೆ ಆಗಬೇಕಾಗಿದೆ. ಇದನ್ನೆಲ್ಲ ಮಾಡಲಿಕ್ಕೆ ನೀವು ಪ್ರಾಯಶಃ ಮುಖ್ಯಮಂತ್ರಿ ಮನೆಗಲ್ಲ, ಪ್ರಾಯಶಃ ಪ್ರಧಾನಿಯವರ ಮನೆಗೆ ಮುತ್ತಿಗೆ ಹಾಕಿದರೆ ಒಳ್ಳೆಯದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.